Hello everyone, welcome back to my channel Bright Learning. ಇವತ್ತಿನ ಕ್ಲಾಸಲ್ಲಿ ಕೆಲವೊಂದು ವರ್ಡ್, ಆ ವರ್ಡಿನ ಮೀನಿಂಗ್ಸ್ ಮತ್ತೆ ಅದ್ರ ಡಿಫ್ರೆನ್ಸಸ್ ನಾನು ನಿಮಗೆ ಹೇಳ್ತೀನಿ. ಈ ವರ್ಡಿನ ಮೀನಿಂಗ್ ಮತ್ತೆ ನಿಮಗೆ ಡಿಫ್ರೆನ್ಸ್ ತಿಳಿದಿದ್ರೆ ನೀವು, ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಹೇಳಿದ್ದೀನಿ, ನೀವು ಇಂಗ್ಲಿಷ್ ತುಂಬಾ ಚೆನ್ನಾಗಿ ಕಲಿಬೇಕು, ತುಂಬಾ ಕಮ್ಮಿ ದಿನದಲ್ಲಿ ನೀವು ಪರ್ಫೆಕ್ಟ್ ಆಗಬೇಕು ಅಂದ್ರೆ ನೀವು ಒಂದು ಸ್ಟೋರಿಯನ್ನು ಓದ್ತಾ ಹೋಗ್ಬೇಕು. ಆ ಸ್ಟೋರಿ ಓದ್ತಿರುವಾಗ ನೀವು ಅರ್ಥ ಆಗದಿರೋ ವರ್ಡ್ಸ್ ಅನ್ನ ಅಂಡರ್ಲೈನ್ ಮಾಡ್ಕೋಬೇಕು ಅಂತ. ಅಂಡರ್ಲೈನ್ ಮಾಡ್ಕೊಂಡು ಮತ್ತೆ ಪುನಃ ಆ ಸ್ಟೋರಿ ಓದಾಗ ನಿಮಗೆ ವೆಕ್ಯಾಬುಲರಿ ಇಂಪ್ರೂವ್ ಆಗುತ್ತೆ. ವೆಕ್ಯಾಬುಲರಿ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದ್ರೆ ನಾವು spoken english ಮಾತಾಡೋದು ತುಂಬಾ ಈಸಿ. ಅದ್ರ ಬೇಸಿಸ್ ಮೇಲೆ ನಾನು ಇವತ್ತು ಕೆಲವೊಂದು ವರ್ಡ್ ಅನ್ನ ನಾನು ನಿಮಗೆ ತಂದಿದ್ದೀನಿ. ಎಕ್ಸ್ಪೆಕ್ಟ್, ಎಕ್ಸ್ಪೆಕ್ಟ್ ಅಂದ್ರೆ ನಿರೀಕ್ಷೆ ಮಾಡುವಂತಹದ್ದು. ಎಕ್ಸ್ಪೆಕ್ಟ್ ಅಂದ್ರೆ ಏನು? ನಿರೀಕ್ಷೆ ಮಾಡುವಂತಹದ್ದು. ಹಾಗಾದ್ರೆ ಏನಿದೆ ಎಕ್ಸ್ಪೆಕ್ಟ್ ಅಂದ್ರೆ? ಈಗ 10th exam ನಡೀತಾ ಇದೆ. ನಾನು 90 ಅಂಕನ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಾನು 90% ಅನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದ್ರೆ ನನಗೆ ಅಷ್ಟು ಬಂದಿಲ್ಲ. ಇದು ನಿರೀಕ್ಷೆ ಮಾಡುವಂಥದ್ದು. ನಾವು ವರ್ಡ್ ಅನ್ನ ನಾವೇಂತ ಕರಿತೀವಿ? Expect. Okay, I am expecting good marks from you. Okay, ಈ ತರ ನಾವು ಹೇಳ್ಬಹುದು. ಅನ್ಎಕ್ಸ್ಪೆಕ್ಟೆಡ್ ಅಂದ್ರೇನು? ಅಂದ್ರೆ ಅದನ್ನ ನಿರೀಕ್ಷೆನೇ ಮಾಡಿರಲ್ಲ ನಾವು, ಅದು ನಮಗೆ ಸಿಗತ್ತೆ ಅಂತ. So unexpected. So I have got 100 out of 100, I didn't expect it, it's unexpected. ನನಗೆ ಇದು ನಿರೀಕ್ಷೆ ಮಾಡೇ ಇಲ್ಲ ಅಂತ. ಹಾಗೆ ನಾವು ಈ ವರ್ಡನ್ನು ನಾವು ಹೇಳ್ಬೋದು. ಎಕ್ಸೆಪ್ಟ್ ಅಂದ್ರೆ ನಿರೀಕ್ಷೆ ಮಾಡೋದು, ಇದು ನಿರೀಕ್ಷೆ ಮಾಡದೇ ಇರೋದು. ಪೋಸ್ಟ್ಪೋನ್, ಪ್ರೀಪೋನ್ ಯೂಶಲಿ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಪೋಸ್ಟ್ಪೋನ್ ಅಂದ್ರೆ ಯಾವುದೋ ಒಂದು ಈವೆಂಟ್, ಯಾವುದೋ ಒಂದು ಕಾರ್ಯಕ್ರಮ ಅದು ಮುಂದಿನ ಡೇಟಿಗೆ ಹೋಗಿದೆ ಅಂದ್ರೆ ಅದನ್ನು ಪೋಸ್ಟ್. ಫಾರ್ ಎಕ್ಸಾಂಪಲ್ 15th ಆಗಸ್ಟಿಗೆ ಏನೋ ಒಂದು ಪ್ರೋಗ್ರಾಮ್ ಇತ್ತು, ಅದೇನಾಗಿದೆ ಕ್ಯಾನ್ಸಲ್ ಆಗಿ 18th ಆಗಸ್ಟಿಗೆ ಆಗಿದೆ. ಅವಾಗ ನೀವು ಹೇಳ್ತೀರಿ, ಹೇಗೆ ಹೇಳ್ತೀರಾ, ಈ ಪ್ರೋಗ್ರಾಮ್ ಏನಾಗಿದೆ ಪೋಸ್ಟ್ಪೋನ್ ಆಗಿದೆ ಅಂದ್ರೆ 15ಕ್ಕೆ ಆಗುವಂತಹ ಪ್ರೋಗ್ರಾಮ್ ಏನಾಗಿದೆ 18ಕ್ಕೆ ಅದು ಆಗಿದೆ ಅಂತಹ ಟೈಮಲ್ಲಿ ನೀವೇನ್ ಹೇಳ್ತೀರಾ? ಪೋಸ್ಟ್ಪೋನ್. ಓಕೆ, ಪ್ರೀಪೋನ್ ಅಂದ್ರೆ ಅದೇ ಸೇಮ್ ಪ್ರೋಗ್ರಾಮ್ 15ಕ್ಕೆ ಆಗ್ಬೇಕಾಗಿತ್ತು, ಫಿಕ್ಸ್ ಆಗಿದೆ ಆಲ್ರೆಡಿ. ಅದನ್ನ ಏನ್ ಮಾಡ್ತೀರಾ, ಏನೋ ಒಂದು ಪ್ರಾಬ್ಲಮ್ ಇದೆ ಅಥವಾ ಸರಿಯಾಗಿ ಹೋಗ್ತಾ ಇಲ್ಲ ಅಂತ 10ಕ್ಕೆ ಪ್ರೋಗ್ರಾಮ್ ಅನ್ನ ಕಂಡಕ್ಟ್ ಮಾಡ್ಬಿಡ್ತಾರೆ. ಅಂತಹ ಟೈಮಲ್ಲಿ ನಾವೆಂತಂದ್ರೆ ಅದು the program has been prepone to 10th of August. ಅದು 15 ಇದ್ದಿದ್ದು 18ಕ್ಕೆ ಹೋದ್ರೆ ಪೋಸ್ಟ್ಪೋನ್. ಈ ಎರಡು ವರ್ಡ್ನ ತಿಳ್ಕೊಂಡಿರಿ, postpone and prepone. Next unable and enable. Unable ಅಂದ್ರೆ ಆಗೋದಿಲ್ಲ, ಸಾಧ್ಯ ಇಲ್ಲ ಅಂತ. ಫಾರ್ ಎಕ್ಸಾಂಪಲ್ ಲೀವ್ ಲೆಟರ್ ಅನ್ನೆಲ್ಲ ಬರ್ತಿರ್ತೀವಿ, I am unable to attend the school. Unable ಅಂದ್ರೆ ನನಗೆ ಬರಕ್ ಆಗ್ತಾ ಇಲ್ಲ, ಅಂದ್ರೆ ಸಾಧ್ಯ ಇಲ್ಲ ಅಂತ. I am unable to attend the function due to my ill health, ಸಾಧ್ಯ ಇಲ್ಲ, ಆಗೋದಿಲ್ಲ ಅಂತ. ಎನೇಬಲ್ ಅಂದ್ರೆ ಅವಕಾಶ ಮಾಡಿಕೊಳ್ಳೋದು ಅಂತ. The school has enabled student to use all the materials which is available in the lab. Enable ಅಂದ್ರೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದಕ್ಕೆ ನಾವೆಂತ ಕರಿತೀವಿ? ಎನೇಬಲ್ ಅಂತ ಹೇಳ್ತೀವಿ. ಸಾಧ್ಯ ಇಲ್ಲ, ಆಗೋದಿಲ್ಲ, ನನ್ನ ಕೈಯಿಂದ ಆಗ್ತಾ ಇಲ್ಲ, ಅಂತ ಅಂದ್ರೆ ಅದನ್ನ unable. I am unable to participate in the sports due to my leg pain. ಈ ತರ ನೀವು ಹೇಳ್ಬೋದು. ಅನೇಬಲ್, he is enabled ಅಂದ್ರೆ ಅವನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. He has been enable to enter the exam, ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ. ಸ್ಮಾಲ್ ಸ್ಮಾಲ್ ಡಿಫರೆನ್ಸ್ ಇದೆ. ಅಕ್ಸೆಪ್ಟ್ ಮತ್ತೆ ಎಕ್ಸೆಪ್ಟ್. ಅಕ್ಸೆಪ್ಟ್ ಅಂದ್ರೆ ಒಪ್ಪಿಕೊಳ್ಳೋದು. Okay, I accept your demand ಅಥವಾ I accept your whatever the opportunity you have given. Accept ಅಂದ್ರೆ ಅದನ್ನ ಸ್ವೀಕರಿಸುವುದು ಅಂತ. ಎಕ್ಸೆಪ್ಟ್ ಅಂದ್ರೆ ಅದನ್ನ ಹೊರತುಪಡಿಸಿ. ಎಕ್ಸೆಪ್ಟ್ ಅಂದ್ರೆ ಹೊರತುಪಡಿಸಿ. ತುಂಬಾ ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಇದನ್ನ, ತುಂಬಾ ಕನ್ಫ್ಯೂಸ್ ಆಗುತ್ತೆ. ಎಕ್ಸೆಪ್ಟ್ ಅಂದ್ರೆ ಹೊರತುಪಡಿಸಿ, ಎಕ್ಸೆಪ್ಟ್ ಅಂದ್ರೆ ಸ್ವೀಕರಿಸುದು. Except one boy all are reading, except me all are going to the trip, except my mother everybody attending the party. ಈ ತರ ನಾವು accept, except, unable, enable, expected, unexpected, postpone and prepone, ಈ ತರ ಹಲವಾರು ವರ್ಡ್ಸ್ ಇರುತ್ತೆ. ಇದನ್ನ ಬರ್ಕೊಳ್ಳಿ, ಅದನ್ನ ಡಿಫ್ರೆನ್ಶಿಯೇಟ್ ಮಾಡಿ, ಈ ವರ್ಡ್ಸ್ ನ ಯೂಸ್ ಮಾಡಿ ಸೆಂಟೆನ್ಸ್ ಅನ್ನ ಕ್ರಿಯೇಟ್ ಮಾಡಿ, ನೀವು ಇಂಗ್ಲಿಷ್ ಅಲ್ಲಿ ಬೇಗ ಪರ್ಫೆಕ್ಟ್ ಆಗ್ತೀರಾ. I hope you have understood today's class. Thank you for watching.